ಹಾವೇರಿಯ ಬ್ಯಾಡಗಿ ತಾಲೂಕಿನ ಗುಂಡೇನಹಳ್ಳಿ ಕ್ರಾಸ್ ಬಳಿ ರಸ್ತೆಯ ಬದಿಯಲ್ಲಿ ನಿಂತಿದ್ದ ಲಾರಿಗೆ ಟೆಂಪೋ ಟ್ರಾವೆಲರ್ ಅಂದ್ರೆ ಟಿಟಿ ಡಿಕ್ಕಿ ಹೊಡೆದು ಅಪಘಾತ ಸಂಭವಿಸಿದೆ. ಸವದತ್ತಿಯ ಯಲ್ಲಮ್ಮನ ದರ್ಶನ ಮುಗಿಸಿ ಬರ್ತಾ ಇದ್ದ ಸಂದರ್ಭದಲ್ಲಿ ಹಾವೇರಿಯ ಬ್ಯಾಡಗಿ ತಾಲೂಕಿನ ಗುಂಡೇನಹಳ್ಳಿ ಕ್ರಾಸ್ ಬಳಿ ರಸ್ತೆಯ ಬದಿಯಲ್ಲಿ ನಿಂತಿದ್ದ ಲಾರಿಗೆ ಟೆಂಪೋ ಟ್ರಾವೆಲರ್ ಡಿಕ್ಕಿ ಹೊಡೆದು ಅಪಘಾತ ಆಗಿದ್ದು, bhadravathi ಯ ಎಮ್ಮೆಹಟ್ಟಿ ಗ್ರಾಮದ ಒಂದೇ ಕುಟುಂಬದ ಹದಿಮೂರು ಮಂದಿ ಸಾವನ್ನಪ್ಪಿದ್ದಾರೆ. ನಿಂತಿದ್ದ ಟ್ರಕ್ಗೆ ಹಿಂದಿನಿಂದ ಟಿಟಿ ವಾಹನ ಬಂದು ಡಿಕ್ಕಿ ಹೊಡೆದಿದೆ. ಡಿಕ್ಕಿ ಹೊಡೆದ ರಭಸಕ್ಕೆ ಟಿಟಿ ವಾಹನದಲ್ಲಿದ್ದ ಏಳು ಮಂದಿ ಮಹಿಳೆಯರು ಸೇರಿ ಒಟ್ಟು ಹದಿಮೂರು ಜನ ಸ್ಥಳದಲ್ಲಿಯೇ ಮೃತಪಟ್ಟಿದ್ದಾರೆ. ಮೃತಪಟ್ಟವರನ್ನ ಪರಶುರಾಮ್ ನಲವತ್ತೈದು ವರ್ಷ, ಭಾಗ್ಯ ನಲವತ್ತು ವರ್ಷ, ನಾಗೇಶ್ ಐವತ್ತು ವರ್ಷ, ವಿಶಾಲಾಕ್ಷಿ ನಲವತ್ತು ವರ್ಷ, ಅರ್ಪಿತಾ ಹದಿನೆಂಟು ವರ್ಷ, ಸುಭದ್ರಾಬಾಯಿ ಅರವತ್ತೈದು ವರ್ಷ, ಪುಣ್ಯ ಐವತ್ತು ವರ್ಷ, ಮಂಜುಳಾಬಾಯ್ ಹಾಗೂ ಚಾಲಕ ಆದರ್ಶ ಇಪ್ಪತ್ಮೂರು ವರ್ಷ, ಮಾನಸ ಇಪ್ಪತ್ನಾಲ್ಕು ವರ್ಷ, ರೂಪಾ ನಲವತ್ತು ವರ್ಷ ಹಾಗೂ ಐವತ್ತು ವರ್ಷದ ಮಂಜುಳಾ ಎಂದು ಗುರುತಿಸಲಾಗಿದೆ.
ಹನ್ನೆರಡು ಅಲ್ಲಿ ಮೂರು ಸರ, ಮೂರು ಅವ್ ಎರಡು ಐದಾ, ಐದು ಇಲ್ಲಿ ಆರು, ಐದು ಆರು ಹನ್ನೊಂದು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಜನ.
ಕ್ಯಾಮ್ರಾ ರೀ ಅದು, ಬ್ಯಾಟ್ರಿ ಅಲ್ಲ. ಸ್ವಲ್ಪ ಹಂಗ ಹತ್ತೆ.
ಏ ನಿಧಾನ, ಸಿಕ್ಕಾಕೊಂಡಿದೆ ನೋಡ್ರಿ ಕಾಲು.
ಇದೀಗ ದೃಶ್ಯದಲ್ಲಿ ನೋಡ್ತಾ ಇರುವಂತಹದ್ದು ಹಾವೇರಿಯ ಬ್ಯಾಡಗಿ ತಾಲೂಕಿನ ಗುಂಡೇನಹಳ್ಳಿ ಕ್ರಾಸ್ ಬಳಿ ನಡೆದಿರುವಂತಹ ಭೀಕರ ರಸ್ತೆ ಅಪಘಾತ. ಈ ರಸ್ತೆ ಅಪಘಾತ ಹಾವೇರಿಯ ಬ್ಯಾಡಗಿ ತಾಲೂಕಿನ ಗುಂಡೇನಹಳ್ಳಿ ಕ್ರಾಸ್ ಬಳಿ ನಡೆದಿದೆ. ರಸ್ತೆಯ ಬದಿಯಲ್ಲಿ ನಿಂತಿದ್ದ ಲಾರಿಗೆ ಟೆಂಪೋ ಟ್ರಾವೆಲರ್ ಡಿಕ್ಕಿ ಹೊಡೆದು ಈ ಅಪಘಾತ ಸಂಭವಿಸಿದೆ. ಈ ಟಿಟಿಯಲ್ಲಿ ಬರ್ತಾ ಇದ್ದಂತಹ ಜನರು bhadravathi ಯವರು ಎಂದು ಗುರುತಿಸಲಾಗಿದೆ. ಇವರೆಲ್ಲರೂ ಕೂಡ ಸವದತ್ತಿಯ ಎಲ್ಲಮ್ಮನ ದರ್ಶಕ್ ದರ್ಶನಕ್ಕಾಗಿ ಹೋಗಿದ್ರು. ಸವದತ್ತಿಯ ಎಲ್ಲಮ್ಮನ ದರ್ಶನವನ್ನ ಮುಗಿಸಿ ಬರ್ತಾ ಇದ್ದಂತಹ ಸಂದರ್ಭದಲ್ಲಿ ಹಾವೇರಿಯ ಬ್ಯಾಡಗಿ ತಾಲೂಕಿನ ಗುಂಡೇನಹಳ್ಳಿ ಕ್ರಾಸ್ ಬಳಿ ರಸ್ತೆಯ ಬದಿಯಲ್ಲಿ ನಿಂತಿದ್ದ ಲಾರಿಗೆ ಈ ಟಿಟಿ ಡಿಕ್ಕಿ ಹೊಡೆದು ಅಪಘಾತ ಸಂಭವಿಸಿದೆ. ಈ ಟಿಟಿಯಲ್ಲಿ ಇದ್ದವರೆಲ್ಲರೂ ಕೂಡ bhadravathi ಯ ಎಮ್ಮೆಹಟ್ಟಿ ಗ್ರಾಮದ ಒಂದೇ ಕುಟುಂಬದವರು ಅಂತ ಹೇಳಿ ಗುರುತಿಸಲಾಗಿದೆ. ಈ ಕುಟುಂಬದ ಹದಿಮೂರು ಮಂದಿ ಈಗ ಸಾವನ್ನಪ್ಪಿದ್ದಾರೆ. ನಿಂತಿದ್ದ ಟ್ರಕ್ಗೆ ಹಿಂದಿನಿಂದ ಟಿಟಿ ವಾಹನ ಬಂದು ಡಿಕ್ಕಿ ಹೊಡೆದಿದೆ. ಡಿಕ್ಕಿ ಹೊಡೆದ ರಭಸಕ್ಕೆ ಟಿಟಿ ವಾಹನದಲ್ಲಿದ್ದ ಏಳು ಮಂದಿ ಮಹಿಳೆಯರನ್ನ ಸೇರಿಸಿ ಒಟ್ಟು ಹದಿಮೂರು ಜನ ಸ್ಥಳದಲ್ಲಿಯೇ ಮೃತಪಟ್ಟಿದ್ದಾರೆ. ಮೃತಪಟ್ಟವರನ್ನ ನಲವತ್ತೈದು ವರ್ಷದ ಪರಶುರಾಮ್, ನಲವತ್ತು ವರ್ಷದ ಭಾಗ್ಯ, ಐವತ್ತು ವರ್ಷದ ನಾಗೇಶ್, ವಿಶಾಲಾಕ್ಷಿ, ಹಾಗೆ ಹದಿನೆಂಟು ವರ್ಷದ ಅರ್ಪಿತಾ, ಅರವತ್ತೈದು ವರ್ಷದ ಸುಭದ್ರಬಾಯಿ, ಐವತ್ತು ವರ್ಷದ ಪುಣ್ಯ, ಮಂಜುಳಾಬಾಯ್, ಹಾಗೆ ಈ ವಾಹನದ ಚಾಲಕ ಆದರ್ಶ್ ಎಂಬ ವ್ಯಕ್ತಿ ಇಪ್ಪತ್ಮೂರು ವರ್ಷದವರು, ಹಾಗೆ ಇಪ್ಪತ್ನಾಲ್ಕು ವರ್ಷದ ಮಾನಸ, ನಲವತ್ತು ವರ್ಷದ ರೂಪ, ಐವತ್ತು ವರ್ಷದ ಮಂಜುಳಾ ಎಂದು ಗುರುತಿಸಲಾಗಿದೆ. ಈ ಘಟನೆ ನಡೆದಿರುವಂತಹದು ಹಾವೇರಿಯ ಬ್ಯಾಡಗಿ ತಾಲೂಕಿನ ಗುಂಡೇನಹಳ್ಳಿ ಕ್ರಾಸ್ ಬಳಿ ಸವದತ್ತಿ ಯಲ್ಲಮ್ಮನ ದರ್ಶನವನ್ನ ಮುಗಿಸಿಕೊಂಡು ಬರ್ತಾ ಇದ್ದ ಒಂದೇ ಕುಟುಂಬದ ಹದಿಮೂರು ಜನ ಈಗ ದಾರುಣ ಸಾವನ್ನಪ್ಪಿದ್ದಾರೆ. ನೀವು ದೃಶ್ಯದಲ್ಲಿ ನೋಡ್ತಾ ಇರಬಹುದು. ಮಾಹಿತಿಯನ್ನ ತಿಳಿದಂತಹ ರಕ್ಷಣಾ ಸಿಬ್ಬಂದಿಯವರು ತಕ್ಷಣಕ್ಕೆ ತಕ್ಷಣವೇ ಸ್ಥಳಕ್ಕೆ ದೌಡಾಯಿಸಿ ಟಿಟಿಯ ವಾಹನದಲ್ಲಿದ್ದಂತಹ ಸಾವನ್ನಪ್ಪಿದ ಮಂದಿಯನ್ನ ಹೊರತೆಗೆಯುವ ಪ್ರಯತ್ನವನ್ನ ಮಾಡ್ತಿದ್ದಾರೆ.
ಹದಿಮೂರು ಜನ ಹೋಗಿದ್ರು. ನಮ್ಮನೆಯಿಂದ ಅಪ್ಪಾಜಿ, ಅತ್ತ, ಅಮ್ಮ, ತಂಗಿ ಹೋಗಿದ್ರು.
ಯಾರು ಯಾರು? ಮಾನಸ ಮತ್ತೆ
ಮಾನಸ ಅಮ್ಮ ಹೋಗಿದ್ರು ನಮ್ಮ ಮನೆಯಿಂದ. ಚಿಕ್ಕಪ್ಪ, ದೊಡ್ಡಪ್ಪ, ಅಣ್ಣ, ಅತ್ತೆ, ಜ ಎಲ್ಲರೂ ಹೋಗಿದ್ರು.
ನಿನ್ನೆ ಏನಾದ್ರು ಕಾಲ್ ಮಾಡಿದ್ರು?
ನೆನ್ನೆ ಮಾಡಿದ್ದೆ ನಾನೇ, ಬೆಳಗಿನ ಜಾವ ಬರ್ತೀನಿ ಅಂತ ಹೇಳಿದ್ರು, ಇವತ್ತಾಗ್ಲೇ ಬರ್ತಿಲ್ಲ ಅವರು.
ಎಷ್ಟು ಎಷ್ಟು ಗಂಟೆಗೆ ಕಾಲ್ ಮಾಡಿದ್ರು ನಿಮ್ಗೆ?
ನಿನ್ನೆ ಸಂಜೆ ಮಾಡಿದ್ದೆ.
ಬರ್ತೀನಿ ಅಂತ ಹೇಳಿದ್ರು.
ಇವತ್ತು ಬೆಳಗ್ಗೆ ಬರ್ತೀನಿ ಅಂತಿದ್ರು.
ಏನೆಲ್ಲ ಮನೆ ದೇವ್ರಿಗೆ ಹೋಗಿದ್ರ?
ಮನೆ ದೇವ್ರಿಗೆ ಹೋಗಿದ್ರು
ದೇವರ
ಮಹಾರಾಷ್ಟ್ರಕ್ಕೆ. ಎಲ್ಲ ಮುಗಿಸಿ ಮನೆಗೆ ಬರುವಾಗ ಮಾಡ್ಕೊಂಡ್ ಆಗಿರೋದಿದ್ದೆಲ್ಲ.
ಎಲ್ಲಿ ಎಲ್ಲಿ ಹೋಗ್ತೀವಿ ಅಂತ ಹೇಳಿದ್ರು ಮೇಡಮ್?
ಎಲ್ಲಮ್ಮ ಗುಡ್ಡ, ಸೌದ್ ಎಲ್ಲೆಲ್ಲ ಹೋಗ್ ಹೋಗ್ತೀನಿ ಅಂದಿದ್ರು. ಮಾಯಂಗುಡ್ಡ, ಮಹಾರಾಷ್ಟ್ರ, ಚೌಟಿ ಲಕ್ಷ್ಮಿ ಅಲ್ಲೆಲ್ಲ ಹೋಗಿ ಬರ್ತೀನಿ ಅಂತ ಹೇಳಿದ್ರು. ಎಲ್ಲ ದರ್ಶನ ಚೆನ್ನಾಗಾಗಿತ್ತು ಅವರಿಗೆ, ಎಲ್ಲರೂ ಬರ್ತಿದ್ರು.
ನಿಮಗೆ ಅವ್ರು ಬೆಳಗ್ಗೆ ಕಾಲ್ ಮಾಡಿದ್ರು?
ಬೆಳಗ್ಗೆ ಗೊತ್ತಾಗಿತ್ತು ನಮಗೆ.
ಸರ್, ತಂಗಿ ಒಬ್ರು ಇಂಡಿಯನ್ ಫುಟ್ಬಾಲ್ ಪ್ಲೇಯರ್ ಇದ್ರು. ಹೌದಾ? ಯಾರು ಇವರು?
ಅವಳು ಬ್ರೈಲ್, ಬ್ಲೈಂಡ್ ಅವಳು, ಕಣ್ ಕಾಣ್ತಾ ಇರ್ಲಿಲ್ಲ, ಎರಡು ಕಣ್ಣು.
ಯಾರಿಗೆ? ಮಾನಸ ಅವ್ರಿಗೆ?
ಮಾನಸಾಗೆ ಫುಟ್ಬಾಲ್ ಪ್ಲೇಯರ್ ಆಗಿದ್ಲು ಅವಳು, ಇಂಡಿಯಾ ಟೀಮಲ್ಲಿ ಕ್ಯಾಪ್ಟನ್ನು ಆಗಿದ್ಲು.
ಮಾನಸ ಅವ್ರ
I A S ಮಾಡ್ಬೇಕಂತ ಕನ್ಸಿತ್ತು ಅವಳಿಗೆ, ಅದು ಓದ್ತಾನು ಇದ್ಲು ಅರ್ಧ.
ಏನು ಏನು ಓದ್ತಿದ್ರು
ಎಮ್ ಎಸ್ ಸಿ ಮುಗಿಸಿ I A S ಮಾಡ್ಬೇಕಂತ ಓದ್ತಾ ಇದ್ಲು, ಕೋಚಿಂಗ್ ಮಾಡ್ತಾ ಇದ್ಲು.
ಹಾಂ,
ಅದು ಬೆಂಗಳೂರಲ್ಲೇ ಮಾಡ್ತಾ ಇದ್ಲು.
ಎಲ್ಲಿ ಕೋಚಿಂಗ್ ಮಾಡ್ತಿದ್ರು? ಅವ್ರು ಯಾವಾಗ ಬಂದಿದ್ರು ಇಲ್ಲಿ?
ಬೆಂಗಳೂರಿಂದ ದೇವಸ್ಥಾನಕ್ಕೆ ಹೋಗ್ಬೇಕಂತಾನೆ ಬಂದಿದ್ಲು ಅವಳು. ಶನಿವಾರ ಬಂದಿದ್ಲು, ಸೋಮವಾರ ಇಲ್ಲಿಂದ ಹೋಗಿದ್ದಾರೆ ದೇವಸ್ಥಾನಕ್ಕೆ ಅವರು.
ಎರಡು ಕಣ್ಣು ಕಾಣಲ್ವಾ?
ಎರಡು ಕಣ್ಣು ಕಾಣಿಸ್ತಾ ಇರ್ಲಿಲ್ಲ, ಎರಡು ಕಣ್ಣು ಆಪರೇಷನ್ ಆಗಿತ್ತು.
ಹಾಂ
ಬ್ಲೈಡ್ ಬ್ರೈಲ್ ಲಿಪಿಲಿ ಓದ್ತಾ ಇದ್ಲು ಅವಳು.
ಆದ್ರೂ ಅಷ್ಟೊಂದು ಸಾಧನೆ ಮಾಡಿದ್ರ?
ಹಾಂ,
ಆದ್ರೂ ಅಷ್ಟೊಂದು ಫುಟ್ಬಾಲ್ ಎಲ್ಲ ಆಡಿ.
ಇಂಡಿಯಾ ಟೀಮಿನ ಕ್ಯಾಪ್ಟನ್ ಆಗಿದ್ರ?
ಹೌದು, ಇಂಡಿಯಾ ಟೀಮಲ್ಲಿ ಕ್ಯಾಪ್ಟನ್ ಆಗಿದ್ಲು ಅವಳು.
ಮಹಾಲಕ್ಷ್ಮಿ.
ಅವಳು ಸೋಮವಾರ ನೈಟು ಇಲ್ಲಿಂದ ಎಲ್ಲಮ್ಮ ಗುಡ್ಡಕ್ಕೆಲ್ಲ ಹೋಗಿದ್ರು. ಎಲ್ಲಮ್ಮ ಗುಡ್ಡಕ್ಕಂತ ಹೋಗಿ ಎಲ್ಲಮ್ಮ ಗುಡ್ಡಕ್ಕೆ ಹೋಗಿ ಬರಬೇಕಾದ್ರೆ ನಿನ್ನೆ ಬೆಳಗಿನ ಜಾವ ಹಾವೇರಿ ಹತ್ರ, ಹಾವೇರಿ ಮತ್ತು ಬ್ಯಾಡಗಿ ಮಧ್ಯೆ ಹೈವೇಲಿ ಆಕ್ಸಿಡೆಂಟ್ ಆಗಿದೆ. ಅದರಲ್ಲಿ ಸತ್ತೋರೆಲ್ಲರೂ ಬಡ ಕುಟುಂಬದವರೇ, ಎಲ್ಲ ಕೂಲಿ ಕಾರ್ಮಿಕರಾದರೆ ಎಲ್ಲರೂ ಅವ್ರವ್ರ ಜೀವನ ಸೃಷ್ಟಿ ಮಾಡಿಸ್ಕೊಳ್ಳೋದೇ ಕಷ್ಟ ಆಯಿತು. ಅಷ್ಟು ಒದ್ದಾಡ್ಕೊಂಡು ಜೀವನ ಮಾಡ್ತಿದ್ರು. ವರ್ಷ ವರ್ಷ ಒಂದು ಪದ್ಧತಿ ಐತೆ, ಎಲ್ಲಮ್ಮ ಗುಡ್ಡಕ್ಕೆ ಹೋಗಿ ಬರ್ಬೇಕು ಅಂತ ಹೇಳಿ ಶ್ರಾವಣಕ್ಕೆ ಮುಂಚೆ. ಆ ರೀತಿನೇ ಎಲ್ಲರೂ ಹೋಗಿದ್ರು. ಹೋಗಿ ಬರ್ಬೇಕಾದ್ರೆ ಈ ಥರ ಘಟನೆ ನಡೆದಿದೆ. ಅದರಲ್ಲಿ Indian Indian team football player Manas ಅಂತ ಹೇಳಿ ಬ್ಲೈಂಡ್ ಅವಳು ಅವಳು ಬ್ರೇ ಏನೋ ಬ್ಲೈಂಡ್ ಲಿಪಿಯಲ್ಲಿ ಅವಳು ಎಮ್ ಎಸ್ ಎ ಮಾಡ್ತಿದ್ಲು. ಎಮ್ ಎಸ್ ಎ ಕೂಡ ಮುಗ್ದಿತ್ತೇನೋ ಮುಗ್ದಿತ್ತು. ಅದರಲ್ಲಿ ಅವಳು ಇಂಡಿಯನ್ ಟೀಮ್ ಫುಟ್ಬಾಲ್ ಪ್ಲೇಯರ್ ಆಗಿದ್ದರು. ಹಾಗಾಗಿ ನೀವು ಗೌರ್ಮೆಂಟಿಂದ ಸ್ವಲ್ಪ ಅವಳಿಗೆ ಏನಾದರೂ ಹೆಲ್ಪ್ ಮಾಡ್ಬೇಕಂತ ನಾವು ಕೇಳ್ಕೊಂತೀವಿ, ಅಷ್ಟು ಬಿಟ್ಟರೆ ಏನಿಲ್ಲ.
ಊರಿಗೆ ಮತ್ತೆ ಇಡೀ ದೇಶಕ್ಕೆ ಹೆಸರು ತಂದು.
ಹೌದೌದು, ಅವಳು ಈ ನಮ್ಮ ಸುತ್ತಮುತ್ತ ಹಳ್ಳಿಯಲ್ಲಿ ಶಿವಮ bhadravathi ತಾಲೂಕಲ್ಲಿ ಬ್ಲೈಂಡಲ್ಲಿ ಯಾರಾದರೂ M S C M S C ಮಾಡ್ಕೊಂಡು I A S ಮಾಡಿ ಕನ್ಸ್ಕೊಂಡಿರಂದರೆ ಅದು ಅವಳೊಬ್ಬಳೇ. ಇದುವರೆಗೂ ನಾವು ಕಣ್ಣಿದ್ದವ್ರು ಏನೂ ಮಾಡೋಕ್ಕಾಗಿಲ್ಲ. ಅವಳು ಕಣ್ಣಿಲ್ದವಳು ಎಮ್ ಎಸ್ ಸಿ ಮುಗಿಸ್ಕೊಂಡು ಇಂಡಿಯಾ ಇಂಡಿಯನ್ ಫುಟ್ಬಾಲ್ ಪ್ಲೇಯರಲ್ಲಿ ಕ್ಯಾಪ್ಟನ್ ಕೂಡ ಆಗಿದ್ಲು ಇಂಡಿಯಾದಲ್ಲಿ. ಅದ್ರದ್ದು ಪೇಪರ್ ಅಲ್ಲ, ಫುಟ್ಬಾಲಲ್ಲಿ, ಹೌದಾ, ಒಂದು ಬ್ಲೈಂಡು ಫುಟ್ಬಾಲ್ ಟೀಮಲ್ಲಿ ಅವಳು Indian Indian team football play football player ಆಗಿದ್ದರು ಕೂಡ.
ಅಂದ್ರೆ ಟೀಮಿಗ.
ಜೊತೆಗೆ ಅವಳು ಕ್ಯಾಪ್ಟನು ಕೂಡ ಆಗಿದ್ಲು ಮಾನಸ. ಹಂಗಾಗಿ ನಮ್ಮ ರಾಜ್ಯಕ್ಕೆ, ಜಿಲ್ಲೆಗೆ ತುಂಬ ಲಾಸ್ ಲಾಸ್ ಆಗಿದೆ. ಅದು ಈ ಸರ್ಕಾರ ಯಾವ ರೀತಿ ಬರ್ಸ್ಕೊಡ್ತೈತೆ ಆ ಕುಟುಂಬದವರಿಗೆ ನೋಡಬೇಕು, ಯಾವ ರೀತಿ ಬರ್ಸ್ಕೊಡುತ್ತೆ ಅಂತ ಕಾಯ್ಬೇಕು ನಾವು. ನನ್ನ ಹೆಸರು ಮೈಲಾರಿ ಅಂತೇಳಿ, ಮಾನಸರ ಮಾವ, ಅಕ್ಕನ ಗಂಡ.
ಒಂದು ಏನಾರ ಆಸ್ಕಾರ ಮಾಡ್ಬೇಕು ಸರ್ ನೀವು. ಅದ್ರದ್ದೇ ಭಾರಿ ಗೋಳೀಗ. ಅದಕ್ಕೆ ನೋಡೋರು ಯಾರು ದಿಕ್ಕಿಲ್ಲ ಸರ್.
ಅರ್ಪಿತ.
ಅರ್ಪಿತಾಗ ಎಲ್ಲ ಮಂತೆನೇ ಹೋಗ್ಬಿಡ್ತು ಸರ್ ಅವ್ರದ್ದು. ಅದೊಂದೇ ಇರೋದು ಈಗ.
ಹ್ಞೂ ಹ್ಞೂ
ಅದ್ರದಿಂದನೇ ಮಂತೆನ ನಡಿಬೇಕು ಈಗ. ಅದಕ್ಕೆ ಯಾರು ನೋಡ್ಕೊಳೋರ ಯಾರು ಇಲ್ಲ ಸರ್ ಈಗ.
ಅದು ಏನು ಹ್ಯಾಂಡಿಕ್ಯಾಪ್ಟ್ರಾ ಅವಳು?
ಹ್ಞೂ, ಹಂಗವಿಕ್ಕಿಲ್ಲಿ ಏನು ಮಾಡೋಕ್ಕಾಗಲ್ಲ. ಊಟ ಮಾಡೋದೇ ತೊಂದರೆ.
ಹ್ಞೂ.
ಅವ್ರ ಅಪ್ಪ ಅಮ್ಮನೇ ಊಟ ಮಾಡಿಸ್ತಿದ್ರು.
ಅವಾಗೆಲ್ಲ ಇದಾಗಿ.
ಅಜ್ಜಿನೂ ಹೋದ್ಲು, ಅಜ್ಜಿ ಇದ್ಲು ತಾಯಿ, ಅಜ್ಜಿನೂ ಹೋಗ್ಯಾಳ.
ಹ್ಞೂ.
ಈಗ ದೊಡ್ಡಪ್ಪ ದೊಡ್ಡಮ್ಮರೇ ನೋಡ್ಕೋಬೇಕು, ಯಾರು ನೋಡೋರಿಲ್ಲ ಈಗ. ಅದಕ್ಕೆ
ದೇವಸ್ಥಾನಕ್ಕೆ ಹೋಗಿ ಹಿಂಗೆ ಬರ್ತಾ ಇದ್ರು.
ಬರ್ತಾ ಇರ್ಬೇಕಾರ ಹಂಗಾಗಿತ್ತು. ಏನು ಮಾಡೋದಿಲ್ಲ ಈಗ.
ಅಂದರೆ ಇದು ಮನೆ ದೇವರಾ ಇದು?
ಹ್ಞೂ, ಇವೆಲ್ಲ ಮನೆ ದೇವ್ರೆ.
ಹ್ಞೂ.
ಮನೆ ದೇವ್ರಿಗೆ ಹೋಗ್ಬೇಕಾರ ನಮಿಗೂ ಕರೆದ್ರು, ನಾವು ಶ್ರಾವಣಕ್ಕೆ ಹೋಗೋಣ, ಹೋಗಿ ಬರ್ರಪ್ಪ ನೀವು ಅಂತಂದು ಹೇಳ್ದ್ವಿ. ಹೋಗಿ ಬರ್ಬೇಕಾರ ಹಿಂಗಾಗಿತ್ತು.
ಹೋಗೋತ್ತಿಗೆ ಏನೋ ಪಾಪ ಖುಷಿ ಖುಷಿಯಿಂದ ಹೋಗಿದ್ರು.
ಹ್ಞೂ, ಹೋಗಿದ್ದಾರೆ, ಖುಷಿ ಖುಷಿಯಿಂದ ಹೋಗಿದ್ದಾರೆ. ಬರ್ಬೇಕಾರ ನಿದ್ದೆಗಣ್ಣಾಗ ದೇವರು ಅವರಿಗೆ ಕುಟುಂಬಕ್ಕೆ ಒಂದು ಇಲ್ದಂಗೆ ಹೇಳ್ಕಂದೆ.
ಹ್ಞೂ.
ಏನು ಮಾಡ್ಬೇಕ್ರಿ ಹಿಂಗಾದ್ರೆ?